ಮುಂದುವರಿಯಲ್ಲ, ಅದು ಅಲ್ಲಿಗೆ ನಿಂತೋಯ್ತು.
ಹ್ಮ್ ಹ್ಮ್
ಅದಾಗದೇ ಇರಲಿ ಅಂತ ಹೇಳಿ ಕೇಚರಿ ಮುದ್ರೆಯನ್ನು ಹಾಕಿ ಅಂತ ಗುರುಗಳು ಹೇಳ್ತಾರೆ. ಕೇಚರಿ ಮುದ್ರೆ ಅಂದರೆ ನಾಲಿಗೆಯನ್ನು ನಮ್ಮ ಅಂಗಳಕ್ಕೆ ತಾಕಿಸ್ಕೋಬೇಕು, ಅಂದರೆ ಮೇಲಕ್ಕೆ ಅದನ್ನು ಮಡಿಸ್ಕೊಳ್ಬೇಕು, ಕಿರು ನಾಲಿಗೆಗೆ ಫೋಲ್ಡ್ ಮಾಡಬೇಕು.
ಹ್ಮ್ ಕಿರು ನಾಲಿಗೆಗೆ ಫೋಲ್ಡ್.
ಫೋಲ್ಡ್ ಮಾಡಿದಾಗ ಏನಪ್ಪ ಆಗುತ್ತೆ, ನಮ್ಮ ಉಸಿರಾಟಕ್ಕೆ ತೊಂದರೆ ಬರಲ್ಲ, ಉಸಿರಾಡ್ತಾನೆ ಇರ್ತೀವಿ. ಮಾತಾಡೋ ಮಾತು ಮನಸ್ಸು ನಿಮ್ಮ ಮಂತ್ರ ಮನಸ್ಸಿನಲ್ಲಿ ಜಪ ಮಾಡ್ಬೋದು, ಹೋಗುತ್ತೆ ಹೋಗುತ್ತೆ.
ಮನಸ್ಸಿನಲ್ಲೇ ಓ ಮಾಡ್ಬೋದು ಆ ರೀತಿ.
ಹೇಗೆ ಅಂತೀರಾ, ಈಗ ನಾವು ಕಾ ಪಾಠ ಕೇಳ್ತಾ ಇರ್ತೀವಿ ಅಂತ. ಪಾಠ ಕೇಳ್ತಾ ಇದ್ದಾಗ ನಮ್ಮ ಗಮನ ಯಾವುದೋ ಒಂದು ಕಡೆ ಏನೋ ಸಿನಿಮಾ ನೋಡಿರ್ತೀವಿ, ಯಾವುದೋ ಒಂದು ಹಾಡಿಗೆ ಜ್ಞಾಪಕ ಬರುತ್ತೆ, ಆ ಹಾಡು ಹೇಳ್ತಾನೆ ಇರ್ತೀವಿ ನಾವು.
ಹ್ಮ್
ಅದ್ರ ನಮ್ಮ ಗಮನ ಇಲ್ಲಿರೋಲ್ಲ, ಹಾಡು ಮೇಲೆ ಗಮನ ಇರುತ್ತೆ.
ಹಾಡು ಮೇಲೆ ಇರುತ್ತೆ.
ಅಂದರೆ ನಾಲ್ಗೆ ಅಳ್ಳಾಡಲ್ಲ, ಆವಾಗ ಮನಸ್ಸು ಹೋಗ್ತಾ ಇರುತ್ತೆ.
ಹ್ಮ್.
ನಾಲ್ಗೆ ಅಳ್ಳಾಡಿದ್ರೆ ಏನಾಗುತ್ತೆ, ಗ್ಯಾಪ್ ಬರುತ್ತೆ. ನಮ್ಮ ಗಮನ ಯಾವಾಗಲೂ ಹಾಡು ಮೇಲಿದ್ದಾಗ ಏನಾಗುತ್ತೆ, ನೀವು ಉಸಿರಾಡ್ತಾ ಇರ್ತೀರ, ಗಮನ ಎಲ್ಲ ಹಾಡು ಮೇಲಿರುತ್ತೆ. ಅದೇ ರೀತಿಯಾಗಿ ಇಲ್ಲಿ ನಾಲಿಗೆ ಅಳ್ಳಾಡುತ್ತೆ, ನೀವು ಕೂತ್ಕೊಂಡು ಜಪ ಮಾಡಿದಾಗ ಅದು ಅಳ್ಳಾಡಬಾರ್ದು.
ಹ್ಮ್ ಹ್ಮ್.